ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel. So ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಾಂಬಾರಂತೂ ನನಗೆ ಇವಾಗಲೂ ನಾಲ್ಗೆಯಲ್ಲಿ ನೀರು ಬರ್ತಿದೆ, ಅಷ್ಟು ರುಚಿಯಾಗಿರತ್ತೆ ಈ ಮೊಳಕೆ ಕಾಳು ಸಾಂಬಾರು. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ, ಸಿಕ್ಕಾಪಟ್ಟೆ ರುಚಿಯಾಗಿರತ್ತೆ. ಇದನ್ನು ಯಾವ ರೀತಿಯಾಗಿ ಫಾಸ್ಟಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನಿಮಗೆ ಟೈಮ್ ಇದ್ದರೆ ನೀವು ಪಾತ್ರೆಯಲ್ಲೇ ಮಾಡ್ಕೊಳ್ಳಿ, ಬಟ್ ಕುಕ್ಕರಲ್ಲಿ ಮಾಡಿದ್ರೆ ಇನ್ನೂ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಎಲ್ಲ ಥರ ಮೊಳಕೆ ಕಾಳನ್ನ ತೊಗೊಂಡು ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ನಾನು ಇದನ್ನು ಬರೀ ಒಂದು ನೈಟ್ ಮಾತ್ರನೇ ಮೊಳಕೆ ಕಟ್ಟೋದಕ್ಕೆ ಇಟ್ಟಿದ್ದೆ ಅಷ್ಟೇ. ಜಾಸ್ತಿ ಮೊಳಕೆ ಬರೋದೇನು ಬೇಡ, ಸ್ವೀಟ್ ಸ್ವೀಟ್ ಆಗಿಬಿಡತ್ತೆ ಸಾಂಬಾರು, ಅದಕ್ಕೋಸ್ಕರನೇ. ಇವಾಗ ನಾನಿಲ್ಲಿ ಒಂದು ಸಣ್ಣ ಈರುಳ್ಳಿ ಮತ್ತು 2 ಟೊಮೆಟೊನ ತೊಗೊಂಡಿದ್ದೀನಿ. ಈರುಳ್ಳಿ ಪ್ರಮಾಣ ಯಾವಾಗಲೂ ಕಮ್ಮಿ ತೊಗೊಳ್ಳಿ, ಯಾಕಂತಂದರೆ ಸಾಂಬಾರು ಸಿಹಿ ಬಂದುಬಿಡತ್ತೆ. ಇವಾಗ ನಾವು ಮೊಳಕೆ ಕಾಳನ್ನ ತೊಗೊಂಡಿರೋದ್ರಿಂದ ಮೊಳಕೆ ಕಾಳು ಕೂಡ ಸ್ವೀಟ್ ಇರುತ್ತೆ, ಮತ್ತು ನಾವು ಈರುಳ್ಳಿನೂ ಜಾಸ್ತಿ ಹಾಕಿದ್ರೆ ಅದು ಕೂಡ ಸಿಹಿ ಬಂದುಬಿಡತ್ತೆ ಸಾಂಬಾರು, ಅದಕ್ಕೋಸ್ಕರನೇ. ಇವಾಗ ನಾನು ಒಂದು ಈರುಳ್ಳಿ, 2 ಟೊಮೆಟೊ, ಒಂದು 3 ಲವಂಗ ಮತ್ತು ಒಂದು 2 ಇಂಚ್ ಆಗುವಷ್ಟು ಚಕ್ಕೆನ ತೊಗೊಂಡಿದ್ದೀನಿ. ನೀವು ಒಂದು ಸಲನಾದರೂ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೀವು ತುಂಬ ಸಲ ತುಂಬ ಥರ ಮೊಳಕೆ ಕಾಳು ಸಾಂಬಾರನ್ನ ಮಾಡಿರ್ತೀರ, ಬಟ್ ಈ ರೀತಿಯಾಗಿ ನೀವು ಟ್ರೈ ಮಾಡಿ ಯಾವತ್ತೂ ಟ್ರೈ ಮಾಡಿರಲ್ಲ. ಬಟ್ ಈ ವಿಡಿಯೋ ನೋಡಿದ್ಮೇಲೆ ನೀವು ಮಾಡ್ಕೊಂಡು ತಿಂದು ನೋಡಿ ಹೇಗಿರತ್ತೆ ಅಂತ. ಇಲ್ಲಿ ನಾನು 1.5 ಚಮಚ ಆಗೋಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ, ಹಾಗೆ 2 ಚಮಚ ಆಗೋಷ್ಟು ಧನಿಯಾ ಪೌಡರ್ನ ತೊಗೊಂಡಿದ್ದೀನಿ. ಈ ಮೊಳಕೆ ಕಾಳು ಬಂದುಬಿಟ್ಟು ನಾನು ಯಾಕೆ ಒಂದೇ ನೈಟ್ ಮೊಳಕೆ ಕಾಳು ನೆನೆ ಇಟ್ಟಿದ್ದೆ ಅಂತ ಅಂದರೆ, ಮೊಳಕೆ ಬರೋದಕ್ಕೆ ಇಟ್ಟಿದ್ದೆ ಅಂದರೆ, ಅದು ಜಾಸ್ತಿ ಮೊಳಕೆ ಬಂದುಬಿಟ್ರೆ ಸಾಂಬಾರು ತುಂಬಾ ಸ್ವೀಟ್ ಆಗಿಬಿಡತ್ತೆ, ತಿನ್ನೋಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಇಲ್ಲಿ 2 ಚಮಚ ಧನಿಯಾ ಪೌಡರ್ ಆದಮೇಲೆ 1 ಚಮಚ ಆಗೋಷ್ಟು ಸಾಂಬಾರು ಪೌಡರ್ನ ತೊಗೊಂಡಿದ್ದೀನಿ. ಈ ಸಾಂಬಾರು ಪೌಡರ್ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ನಿಮಗೆ ಗೊತ್ತಿರತ್ತೆ ನಾನು ವೀಡಿಯೋ ನೋಡೋರಿಗಾದರೆ, ನಾನು ಎಲ್ಲ ರೀತಿ ಪೌಡರ್ಗಳನ್ನ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋತೀನಿ. ಹಾಗಾಗಿ ಸಾಂಬಾರು ಪೌಡರ್ ಕೂಡ ಮನೆಯಲ್ಲೇ ಮಾಡ್ಕೊಂಡಿರೋದು. ಆ್ಯಂಡ್ ಕಾಯಿ ತುರಿನೂ ಅಷ್ಟೇ, ನಾನಿಲ್ಲಿ ಒಂದು ಕಾಲು ಮುಷ್ಟಿ ಆಗೋಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ನಿಮಗೆ ಸ್ಪೂನ್ ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಒಂದು 4ರಿಂದ 5 ಚಮಚ, ಸಣ್ಣ ಸ್ಪೂನಲ್ಲಿ ಒಂದು 4ರಿಂದ 5 ಚಮಚ ಆಗೋಷ್ಟು ಕಾಯಿ ತುರಿನ ತೊಗೊಳ್ಳಿ. ಇವಾಗ ರುಬ್ಬೋದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಅಳತೆನ ನೋಡಿಕೊಂಡು ನೀವು ನೀರನ್ನು ಹಾಕೊಳ್ಳಿ. ಇದು ಬಂದ್ಬಿಟ್ಟು ತುಂಬ ತರಿ ತರಿಯಾಗಿರಬಾರ್ದು, ಚೆನ್ನಾಗಿ ರುಬ್ಕೊಳ್ಳಿ ಇದನ್ನು. ನಾನಿಲ್ಲಿ ಬಂದ್ಬಿಟ್ಟು ಬದನೆಕಾಯಿನ ತೊಗೊಂಡಿದ್ದೀನಿ. ನಿಮಗೆ ಯಾವುದಾದ್ರೂ ಬೇರೆ ವೆಜಿಟೇಬಲ್ಸ್ ಇಷ್ಟ ಇದ್ದರೆ, ಅಂದರೆ ಈ ಮೊಳಕೆ ಕಾಳು ಸಾಂಬಾರಿಗೆ ಮೇಯ್ನಾಗಿ ಬೇಕಾಗಿರೋದೇ ಈ ಬದನೆಕಾಯಿ. ಬದನೆಕಾಯಿ ಹಾಕಿದ್ರೆ ಮಾತ್ರನೇ ನಿಮಗೆ ಆ ಟೇಸ್ಟ್ ಕೊಡೋದು, ಆ ಫ್ಲೇವರು, ಆ ಟೇಸ್ಟ್ ಎಲ್ಲ ಸಕ್ಕತ್ತಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಬೇಕಿದ್ರೆ. ಕೆಲವರು ಬರೀ ಮೊಳಕೆ ಕಾಳು ಹಾಕಿ ಮಾಡ್ತೀರಾ, ದಯವಿಟ್ಟು ಆ ರೀತಿ ಮಾಡಬೇಡಿ, ಈ ರೀತಿಯಾಗಿ ಮಾಡಿ ನೋಡಿ. ಮೊಳಕೆ ಕಾಳೆಲ್ಲ ಹಾಕಿದ್ದಾದಮೇಲೆ ನಾನಿಲ್ಲಿ 2 ಬದನೆಕಾಯಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಬ್ಲೂ ಕಲರ್ದು 2 ಬದನೆಕಾಯಿ ತೊಗೊಂಡಿದ್ದೀನಿ, ಸಾಕಾಗತ್ತೆ. ಸುಮ್ಮನೆ ಇದು ಫ್ಲೇವರ್ ಮತ್ತು ಟೇಸ್ಟ್ ಕೊಡೋಕ್ಕೋಸ್ಕರ ನಾನು ಬದನೆಕಾಯಿನ ಹಾಕ್ತಾಯಿರೋದು. ನಿಮಗೆ ಬದನೆಕಾಯಿ ಹಾಕಿಲ್ಲ ಅಂದರೆ ಒಂಥರ ಪ್ಲೇನ್ ಪ್ಲೇನ್ ಆಗಿಬಿಡತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಬದನೆಕಾಯಿ 2 ತೊಗೊಂಡಿದ್ದೀನಿ.
ಹಾಗೆ ನಾನು ಸಾಂಬಾರಿಗೆ ಖಾರ ರುಬ್ಬಬೇಕಾದ್ರೆ 2 ಟೊಮೆಟೊನ ಹಾಕಿದ್ದೆ. ಆ್ಯಂಡ್ ಸಾಂಬಾರಿಗೆ ಇಲ್ಲಿ ಕಾಳು ಸಾಂಬಾರೆಲ್ಲ ಮಾಡೋದಕ್ಕೋಸ್ಕರ ನಾನಿಲ್ಲಿ ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಆ್ಯಂಡ್ ನಾನು ಇದಕ್ಕೆ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ನಿಮಗೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಏನಿದೆ ಅಲ್ಲ, ಈ ಮೊಳಕೆ ಕಾಳು ಸಾಂಬಾರು ಆಗಿರ್ಬೋದು ಅಥವಾ ಹುರುಳಿಕಾಳನ್ನ ಬರೀ ಮೊಳಕೆ ಕಟ್ಬಿಟ್ಟು ಬರೀ ಹುರುಳಿಕಾಳಲ್ಲೇ ಸಾಂಬಾರು ಮಾಡ್ತಾರೆ, ಆ ಸಾಂಬಾರ್ಗಾಗಿರ್ಬೋದು, ಅದು ಎಲ್ಲದಕ್ಕೂ ನಿಮಗೆ ಆಲೂಗಡ್ಡೆ ಬದನೆಕಾಯಿ ಇದ್ರೇ ನಿಮಗೆ ಅದು ಏನು ಹೇಳೋದು ಫುಲ್ಲು ಆ ಟೇಸ್ಟ್ ಕೊಡೋದೇ ಅದು ಎರಡು. ಸೊ ಹಾಗಾಗಿ ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ, ಚಿಕ್ಕದು ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ. ಇವಾಗ ಖಾರನೂ ರುಬ್ಕೊಂಡಾಗಿದೆ ನೋಡಿ. ಖಾರ ಬಂದುಬಿಟ್ಟು ಈ ರೀತಿಯಾಗಿರಬೇಕು ನಿಮಗೆ. ಸೊ ಇವಾಗ ರುಬ್ಬಿದ್ದಾದಮೇಲೆ ನೀರು ಬಂದುಬಿಟ್ಟು ನಿಮಗೆ ಎಷ್ಟು ಸಾಂಬಾರು ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ನೀವು ನೀರನ್ನು ಅಳತೆ ಮಾಡಿ ಹಾಕ್ಕೊಳ್ಳಿ, ಓಕೆನಾ. ನಾನಿಲ್ಲಿ ಸ್ವಲ್ಪ ನಾರ್ಮಲಾಗಿ ಈ ಕಡೆ ತೆಳುವೂ ಅಲ್ಲ, ಆ ಕಡೆ ತುಂಬ ಗಟ್ಟಿನೂ ಅಲ್ಲ, ಮೀಡಿಯಮ್ ಹದದಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನಿಲ್ಲಿ ಸ್ವಲ್ಪ 1.5 ಗ್ಲಾಸ್ ಆಗುವಷ್ಟು ನೀರನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಇದಲ್ದಿರ ಎಕ್ಸ್ಟ್ರಾ ತರಕಾರಿಗಳೇನಾದರೂ ಬೇಕು ಅಂತಂದರೆ ನೀವು ಇಷ್ಟ ಇದ್ದರೆ ಬೇಕಾದರೆ ಇನ್ನೊಂದು ಬದನೆಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಬಟ್ ಬೇರೆ ತರಕಾರಿ ಯಾವುದೂ ಹಾಕಬೇಡಿ. ಬೇರೆ ತರಕಾರಿ ಅಂದರೆ ಬೀನ್ಸ್ ಒಂದು ಹಾಕಿದ್ರೆ ಚೆನ್ನಾಗಿರತ್ತೆ, ಅದು ಬಿಟ್ಟು ಬೇರೆ ಯಾವ್ದು ಹಾಕಿದ್ರೂ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಯಾವುದ್ಯಾವುದೋ ತರಕಾರಿನ ಹಾಕಿ ಸಾಂಬಾರು ಟೇಸ್ಟ್ ಹಾಳಾಗತ್ತೆ, ಅದಕ್ಕೋಸ್ಕರನೇ. ಇವಾಗ ನಾನಿಲ್ಲಿ 1 ಚಮಚ ಆಗೋಷ್ಟು ಕಲ್ಲುಪ್ಪನ್ನು ಬಳಸ್ಕೊಂಡಿದ್ದೀನಿ. ನಿಮಗೆ ಪುಡಿ ಉಪ್ಪು ಅಳತೆ ಇದ್ದರೆ ನೀವು ಪುಡಿ ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ 1ರಿಂದ 1.5 ಚಮಚ ಆಗೋಷ್ಟು ಕಲ್ಲುಪ್ಪನ್ನ ಬಳಸ್ಕೊಂಡಿದ್ದೀನಿ. ಹಾಗೆ ಅರ್ಶಿನದ ಪುಡಿನೂ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಖಾರ ರುಬ್ಬಬೇಕಾದ್ರೆ ನಾನು ಅರ್ಶಿಣನ ಹಾಕಿರಲಿಲ್ಲ. ಸೊ ಹಾಗಾಗಿ ಇವಾಗ ನಾನಿಲ್ಲಿ ಒಂದು ಅರ್ಧ ಚಮಚ ಆಗೋಷ್ಟು ಅರ್ಶಿಣನ ಕೂಡ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣ ಈ ಟೈಮಲ್ಲಿ ಹಾಕೋದು ಬೇಡ. ಆ್ಯಂಡ್ ವೀಡಿಯೋನ ದಯವಿಟ್ಟು ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ. ಇನ್ನೂ ವೀಡಿಯೋದಲ್ಲಿ ಮಾಡಬೇಕಾಗಿರೋದು ತುಂಬಾ ಇದೆ ಈ ಸಾಂಬಾರಿಗೆ, ಅದಕ್ಕೋಸ್ಕರನೇ. ಇವಾಗ ನಾನು ಲಿಡ್ನ ಮುಚ್ಚಿಸಿ ಒಂದು 3 ವಿಷಲಷ್ಟು ಕೂಗಿಸ್ಕೊಂಡಿದ್ದೆ. ಇವಾಗ ತೆಗೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ನಿಮಗೆ ಇಲ್ಲ ನಮಗೆ ತುಂಬ ಒಗ್ಗರಣೆ ಗಿಗ್ಗರಣೆ ಈ ಥರದ್ದು ಏನೂ ಬೇಡ, ಇಷ್ಟೇ ಸಾಕು ಅಂತಂದರೆ ನೀವು ಇಷ್ಟನ್ನೇ ತಿನ್ಬೋದು. ಇದೇ ಸಖತ್ತಾಗಿರತ್ತೆ ಸಾಂಬಾರು. ಒಳ್ಳೆ ಈ ಮಟನ್ ಸಾಂಬಾರು ಫ್ಲೇವರ್ ಬರುತ್ತಲ್ಲ, ಆ ರೀತಿಯಾಗಿ ಬರ್ತಾ ಇರತ್ತೆ ನಿಮಗೆ. ಆ ಕುಕ್ಕರಲ್ಲಿ ವಿಷಲ್ ಬರ್ತಾಯಿದ್ರೆ ಈ ಮಟನ್ ಸಾಂಬಾರು ಘಮನೇ ಬರ್ತಾ ಇರತ್ತೆ ಇದು. ಸೊ ಇಷ್ಟು ನಿಮಗೆ ನಾವು ಒಗ್ಗರಣೆ ಏನು ತಿನ್ನಲ್ಲ, ಒಗ್ಗರಣೆ ಯಾವುದು ಬೇಡ ಅಂದರೆ ಇಷ್ಟೇ ಸಾಕು ನಿಮಗೆ. ಇಲ್ಲ ನಮ್ಗೆ ಇನ್ನೂ ತುಂಬ ಚೆನ್ನಾಗಿ ಬೇಕು ಅಂತ ಅಂದರೆ ನಾನಿಲ್ಲಿ ಇನ್ನೂ ಒಂದು ಪಾತ್ರೆನ ಇಟ್ಕೊಂಡು ಅದರಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಇದು ಬಂದುಬಿಟ್ಟು ಇನ್ನೂ ಸ್ವಲ್ಪ ಫ್ಲೇವರ್ ಹೆಚ್ಚಾಗಲಿ ಅಂದ್ಬಿಟ್ಟು ನಾನು ಮಾಡ್ತಾ ಇರೋದು. 2ರಿಂದ 3 ಚಮಚ ಆಗೋಷ್ಟು ಎಣ್ಣೆನ ಬಳಸ್ಕೊಳ್ಳಿ. ಆ್ಯಂಡ್ ಇದು ಕೂಡ ತುಂಬಾ ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ ಸಾಂಬಾರು ಟೇಸ್ಟ್ಗೆ. ಸೊ ಇವಾಗ ಒಂದು 2 ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ತುಂಬ ಜನ ನನ್ನ ವೀಡಿಯೋಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ. ಅಕ್ಕಿ ರೊಟ್ಟಿ ವೀಡಿಯೋಗಂತೂ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ತಿಳಿಸಿದ್ದೀರಾ. ತುಂಬ thanks ಎಲ್ರಿಗೂ. ಸೊ ಈ ಎಲ್ಲ ನಾನು ಮಾಡೋ ಎಲ್ಲ ರೆಸಿಪಿಗಳನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ. ಯಾಕಂತಂದರೆ ಏನೇನೋ ಹಾಕಿ ಏನೇನೋ ಮಾಡೋಕ್ಕೆ ಹೋಗಲ್ಲ ನಾವು, ಗೊತ್ತಿರೋ ವೀಡಿಯೋನ ಅಷ್ಟೇ ನಾನು ಶೇರ್ ಮಾಡೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಸಾಸಿವೆ, ಕರಿಬೇವು, ಈರುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದನ್ನು ನೀವು ಒಗ್ಗರಣೆಗೆ ಯಾವ ರೀತಿಯಾಗಿ ಫ್ರೈ ಮಾಡ್ಕೋತೀರ ಅಲ್ವಾ, ಆ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ ನೀವು. ಇವಾಗ ನಾವು ಏನು ನೀವು ಬೇಕು ಅಂತಂದರೆ ಇದರಲ್ಲಿ 1ರಿಂದ 2 ಒಣಮೆಣ್ಸಿನ್ಕಾಯಿ ಕೂಡ ಮುರಿದ್ಬಿಟ್ಟು ಸೇರಿಸ್ಕೊಳ್ಳಿ, ಅದು ಕೂಡ ಒಗ್ಗರಣೆಗೆ ಚೆನ್ನಾಗಿರತ್ತೆ. ಇವಾಗ ನಾವು ಏನು ಕೂಗ್ಸಿಟ್ಕೊಂಡಿದ್ವಿ ಅಲ್ವಾ ಕುಕ್ಕರಲ್ಲಿ, ಅದನ್ನು ಈ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ಇದು ಹಾಕ್ಕೊಳ್ಬೇಕಾದ್ರೆ ತುಂಬ ಹುಷಾರಾಗಿರಿ. ನೋಡಿ, ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕಂಪ್ಲೀಟಾಗಿ ಎಲ್ಲನೂ ಹಾಕ್ಕೊಳ್ಳಿ. ಕೆಲವರು ಒಗ್ಗರಣೆ ಇದ್ದರೆ ಸಾಂಬಾರನ್ನ ಇಷ್ಟಪಡಲ್ಲ, ಇನ್ನು ಕೆಲವ್ರಿಗೆ ಒಗ್ಗರಣೆ ಇಲ್ದಿರ ಸಾಂಬಾರೇ ಸೇರಲ್ಲ. ಸೊ ಅದಕ್ಕೋಸ್ಕರ ನಾನು ನಮ್ಮ ಮನೇಲಿ ಎಲ್ಲದಕ್ಕೂ ನಾವು ಒಗ್ಗರಣೆ ಹಾಕೇ ಹಾಕ್ತೀವಿ. ಈ ಸಾಂಬಾರು ನೋಡ್ತಾ ಇದ್ರೇ ನನಗೆ ಅಷ್ಟು ಚೆನ್ನಾಗಿತ್ತು ಈ ಸಾಂಬಾರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ ಕಲ್ಲರು, ಆ ಟೇಸ್ಟು, ಆ ಫ್ಲೇವರ್ ಅಂತೂ ಒಳ್ಳೆ ಈ ಮದುವೆ ಮನೆಯಲ್ಲಿ ಈ ಮಟನ್ ಸಾಂಬಾರು ಮಾಡಿದಾಗ ಸ್ಮೆಲ್ ಬರುತ್ತಲ್ವ, ಆ ರೀತಿಯಾಗಿ ಘಮ ಘಮ ಅಂತ ಇತ್ತು. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ನಾವು ಹುಣಸೆಹಣ್ಣ ಹಾಕ್ಕೊಳ್ಳೋಣ. ನಾನು ಯಾಕೆ ಮೊದಲೇ ಹುಣಸೆಹಣ್ಣ ಹಾಕಲಿಲ್ಲ ಅಂತಂದರೆ, ಹುಣಸೆಹಣ್ಣ ನಾವು ಮೊದಲೇ ಹಾಕಿಬಿಟ್ರೆ ಕಾಳು ನೀಟಾಗಿ ಬೇಯಲ್ಲ, ನಮಗೆ ಕಾಳು ಹಂಗಂಗೆ ಉಳ್ಕೊಂಬಿಡತ್ತೆ. ಅದಕ್ಕೋಸ್ಕರ ನಾನು ಮೊದಲೇ ಹುಣಸೆಹಣ್ಣ ಸೇರಿಸ್ಕೊಳ್ಳಿಲ್ಲ. ಈ ಟೈಮಲ್ಲಿ ಹುಣಸೆಹಣ್ಣ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಕಾಳೆಲ್ಲ ನೀಟಾಗಿ ಬೆಂದಿದೆ. ಇವಾಗ ಸಾಂಬಾರು ಕುದಿಸ್ಕೋಬೇಕು. ಒಂದು 2 ಕುದಿ ಬಂದರೆ ನಿಮಗೆ ಸಾಂಬಾರು ನೀಟಾಗಿ ಆಗಿದೆ ಅಂತ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಟೈಮಲ್ಲಿ ನಾನು ಹುಣಸೆಹಣ್ಣ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಹುಣಸೆಹಣ್ಣೆಲ್ಲ ಹಾಕಿದ್ದಾದಮೇಲೆ ಲಾಸ್ಟಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ, ನೀವು ಈ ಟೈಮಲ್ಲಿ ಉಪ್ಪು ಮತ್ತು ಇದೆಲ್ಲ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದರೆ ಉಪ್ಪೇನಾದರೂ ಜಾಸ್ತಿ ಆಗಿ ಅಲ್ಲ ಕಡಿಮೆ ಆಗಿದ್ದರೆ ನೀವು ಬೇಕಿದ್ದರೆ ಇದರಲ್ಲಿ ಸೇರಿಸ್ಕೊಳ್ಬೋದು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಿಮಗೆ ಸಾಂಬಾರು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಇದು ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಡಿರೋದ್ರಿಂದ ತುಂಬ ಹೊತ್ತೇನು ಕುದಿಯೋದೇನು ಬೇಡ. ಈ ರೀತಿ ಒಂದು 2 ಸಲ ಕುದ್ರೆ ಸಾಕಾಗತ್ತೆ. ಲಾಸ್ಟಲ್ಲಿ ಫಿನಿಶಿಂಗ್ ಟಚ್ ಅಂತ ಅಂದ್ಬಿಟ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಸಾಂಬಾರು ರೆಡಿಯಾಗಿದೆ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಾನು ಯಾವ್ಯಾವ ರೀತಿ ಹೇಳ್ಕೊಟ್ಟಿದ್ದೀನಿ ಅದೇ ರೀತಿ ಅದೇ ಇಂಗ್ರೀಡಿಯೆಂಟ್ನ ಹಾಕಿ ದಯವಿಟ್ಟು ಒಂದು ಸಲ ಈ ರೆಸಿಪಿನ ಮನೆಯಲ್ಲಿ ನೀವು ಟ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಟೈಮ್ ಇದ್ದರೆ ನಿಮಗೆ ದಯವಿಟ್ಟು ನಮ್ಮ ಚಾನಲ್ನ ಒಂದು ಸಲ ನೋಡಿ. ಯಾಕಂತಂದರೆ ಎಲ್ಲ ರೀತಿ ನಮ್ಮ ಮಲೆನಾಡಲ್ಲಿ ಮಾಡುವಂತಹ ಅಕ್ಕಿ ಕಡುಬಾಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಎಲ್ಲ ರೆಸಿಪಿನೂ ನಾನು ಶೇರ್ ಮಾಡಿದ್ದೀನಿ. ಸೊ ದಯವಿಟ್ಟು ಒಂದು ಸಲ ನಮ್ಮ ಚಾನಲ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನು ಪ್ರೆಸ್ ಮಾಡಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ತಪ್ಪದೆ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಎಲ್ಲರ ಹತ್ರನೂ ನೀವು ಶೇರ್ ಮಾಡಿಕೊಂಡು ಈ ಸಾಂಬಾರನ್ನ ಮಾಡಿಬಿಟ್ಟು ಎಲ್ರಿಗೂ ಕೊಡಿ.